ಓಹೋ ಫ್ರೆಂಡ್ಸ್, ಮತ್ತೊಂದು ಸ್ಪೆಷಲ್ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಿಮ್ಗೆ ಗೊತ್ತಿರೋ ಹಾಗೆ ಮಾರ್ಕೆಟ್ ಅಲ್ಲಿ ಸದ್ಯಕ್ಕೆ ವಿವೋ ಟಿ ಸೀರೀಸ್ ತುಂಬಾ ಫೇಮಸ್ ಇದೆ ಮತ್ತು ಒಳ್ಳೊಳ್ಳೆ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಲಾಸ್ಟ್ ಇಯರ್ ನಾವು ವಿವೋ ಟಿ ಟೂ ಅನ್ಬಾಕ್ಸ್ ಮಾಡಿದ್ವಿ, ಬಟ್ ಟಿ ಟೂ ಪ್ರೋ ನ ಅನ್ಬಾಕ್ಸ್ ಮಾಡಕ್ ಆಗಿಲ್ಲ. ಆದ್ರೆ ಈ ಸರ್ತಿನ ಮಾತ್ರ ವಿವೋ ಟಿ ತ್ರೀ ಪ್ರೋ ಬಂದಿದೆ. ನನ್ನ ಪ್ರಕಾರ ಇಪ್ಪತ್ತೆರಡು ಇಪ್ಪತ್ಮೂರು ಸಾವಿರ ರೂಪಾಯಿಗೆ ಈ ಸ್ಮಾರ್ಟ್ ಫೋನ್ ಲಾಂಚ್ ಆಗ್ಬೋದು. ಸೊ ಹಾಗಾದ್ರೆ ಬನ್ನಿ ಫ್ರೆಂಡ್ಸ್, ಅಸಲಿ ರೀಲ್ ಮತ್ತು ರಿಯಾಲಿಟಿ ಏನಿದೆ ಈ ಫೋನ್ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಒಂದೊಂದೇ ತಿಳ್ಕೋಣ. ಸೊ ಬಾಕ್ಸ್ ಒಳಗಡೆ ಮೊಟ್ಟ ಮೊದಲು ನಮ್ಮ main phone, transparent case, user manual, U S B to type C cable ಮತ್ತು ಎಂಬತ್ತು ವ್ಯಾಟ್ ನ ಪವರ್ ಅಡಾಪ್ಟರ್. ಹೌದು ಫ್ರೆಂಡ್ಸ್, ಇದಕ್ಕಂತಾರೆ ಅಸಲಿ ಕ್ವಿಕ್ ಅನ್ಬಾಕ್ಸ್. ಹೌದು ಫ್ರೆಂಡ್ಸ್, ನೀವು ನಂಬಲ್ಲ, ಈ ಸ್ಮಾರ್ಟ್ ಫೋನ್ ಫಸ್ಟ್ ಲುಕ್ ಮತ್ತು ಬಿಲ್ಡ್ ಕ್ವಾಲಿಟಿ ನೋಡ್ಕೊಂಡಾಗ ಈ ಸ್ಮಾರ್ಟ್ ಫೋನ್ ಎಲ್ಲೋ ನೋಡ್ದಂಗಿದೆಯಲ್ವಾ?
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಹೌದು friends, hundred and one percent ನೀವು ಫೋನ್ ನೋಡಿದೀರಾ. ಇದು iQOO Z nine S Pro ನ ರೀಬ್ರಾಂಡೆಡ್ ಅಥವಾ ಕಾಪಿ ಪೇಸ್ಟ್ ವರ್ಜಿನ್ ಅಂತ ಕರಿಬಹುದು. ವಿವೋ ಮತ್ತು ಐಕ್ಯೂ ಎರಡೂ ಸ್ಮಾರ್ಟ್ ಫೋನ್ಸ್ ಗಳು ಒಂದೇ ಅಂತ ಹೇಳ್ಬೋದು, ಬಟ್ ಕೆಲವೊಂದು ಚಿಕ್ಕ ಪುಟ್ಟ ಚೇಂಜಸ್ ಗಳನ್ನ ಡಿಸೈನ್ ಮಾತ್ರ ಮಾಡಿದ್ರೆ. ಸೊ ಬಾಕಿ ಫೀಚರ್ಸ್ ಗಳು ಮತ್ತೆ ಯೂಸೇಜ್ ಎಕ್ಸ್ಪೀರಿಯನ್ಸ್ ನಿಮಗೆ ಮಾರ್ಕೆಟ್ ತುಂಬಾ ಡಿಫರೆಂಟ್ ಆಗಿ ಅನ್ಸುತ್ತೆ. ಮತ್ತು ಎವನ್ ಇದು ಮ್ಯಾಟರ್ ಆಗೋದು, ಇದು ಯಾವ ಪ್ರೈಸ್ ರೇಂಜ್ ಗೆ ಲಾಂಚ್ ಆಗುತ್ತೆ, ಸೊ ಇದು ತುಂಬಾ ಮ್ಯಾಟರ್ ಆಗುತ್ತೆ. ಸದ್ಯಕ್ಕೆ ಈ ಕಾಪಿ ಪೇಸ್ಟ್ ಮತ್ತು ಈ ಟ್ರೆಂಡಿಂಗ್ ನ್ಯೂಸ್ ನ ಸ್ವಲ್ಪ ಸೈಡ್ ಇಟ್ಬಿಟ್ಟು ಈ ಫೋನ್ ಇರುವಂತಹ ಒಂದೊಂದೇ ವಿಷಯಗಳನ್ನ ತಿಳ್ಕೋಣ. ಎಸ್ ಫ್ರೆಂಡ್ಸ್, ಮೊದಲನೇದಾಗಿ ಈ ಫೋನ್ ಅಂತ ಬಿಲ್ಡ್ ಕ್ವಾಲಿಟಿ ನೋಡ್ಕೋಬಹುದು. ವೆಗನ್ ಲೆದರ್ ಡಿಸೈನ್ ಒಂದಿಗೆ ಇಲ್ಲಿ ಸ್ಯಾಂಡ್ ಸ್ಟೋನ್ ಆರೆಂಜ್ ಕಲರ್ ಇಂದ ಈ ಫೋನ್ ಲಾಂಚ್ ಮಾಡಿದ್ದಾರೆ. ಸೊ ಈ ಕ್ಯಾಮ್ರಾ ಮಾಡಲ್ ಸೇಮ್ ನಿಮಗೆ ಐಕ್ಯೂ ಟ್ವೆಲ್ವ್ ಡಿಸೈನ್ ಇದೆ, ಸೊ ಅದನ್ನೇ ಇಲ್ಲಿ ಕೂಡ ತಗೊಂಡ್ಬಂದಿದ್ದಾರೆ. ಸೊ ಈ ಸ್ಮಾರ್ಟ್ ಫೋನ್ ಕೂಡ seven point four nine M ಒಂದಿಗೆ ಐದೂವರೆ ಸಾವಿರ ಎಂ ಎಚ್ ಬ್ಯಾಟರಿ ಒಳಗೊಂಡು ಬರ್ತಾ ಇದೆ. ಸೈಡ್ಗೆಲ್ಲ ಕಂಪ್ಲೀಟ್ಲಿ ಫೈಬರ್ ಮೆಟಲ್ ನೋಡ್ತಾ ಇದ್ವಿ. ಇಲ್ಲಿ ಮೆಟಲ್ ಕೊಟ್ಟಿದ್ರೆ ಇನ್ನು ಸಖತ್ತಾಗಿರ್ತಿತ್ತು. ವ್ಯಾಲ್ಯೂಮ್ ರಾಕರ್ ಕೀಸ್ ಆಗಿಲ್ಲಿ ಬಾಟಮ್ ಅಲ್ಲಿ ನಿಮಗೆ ಸಿ ಪೋರ್ಟ್, ಹೈಬ್ರಿಡ್ ಶಾಟ್ ಮತ್ತೊಂದು ಸ್ಪೀಕರ್ ನ ಕೊಡ್ತಾರೆ. ಬಟ್ ಇಲ್ಲಿ ಯಾವುದೇ three point five M M jack ನಿಮಗೆ ಕೊಡ್ತಿಲ್ಲ. ಬಟ್ ಟ್ರಸ್ಟ್ ಮೀ, ಇರುವಂತಹ ಬಿಲ್ಡ್ ಕ್ವಾಲಿಟಿ ಡಿಸೈನ್ ಮತ್ತು ಫಸ್ಟ್ ಲುಕ್ ಅಲ್ಲಿ ತುಂಬಾ ಯುನೀಕ್ ಆಗಿರುವಂತಹ ಡಿಸೈನ್ ನ ಒಳಗೊಂಡಿದೆ. ಇಷ್ಟಲ್ಲೇ I P sixty four water ಮತ್ತು ಡಸ್ಟ್ ರೆಸಿಸ್ಟೆಂಟ್ ಕೂಡ ಕೊಡ್ತಿದ್ದಾರೆ. ಓವರ್ ಆಲ್ ಈ ಸ್ಮಾರ್ಟ್ ಫೋನ್ ಅಂತ ಬಿಲ್ಡ್ ಕ್ವಾಲಿಟಿ ಡಿಸೈನ್ ಈ ಪ್ರೈಸ್ ಅಲ್ಲಿ ಚೆನ್ನಾಗಿದೆ. ಬಟ್ ಸ್ವಲ್ಪ ಮೆಟಲ್ ಫ್ರೇಮ್ಸ್ ಕೊಟ್ಟಿದ್ರೆ ಏನಷ್ಟು ಸಖತ್ತಾಗಿರ್ತಿತ್ತು. ಇನ್ನು ನೆಕ್ಸ್ಟ್ ಡಿಸ್ಪ್ಲೇ ಕೂಡ ಅಷ್ಟೇ six point seven seven inches ಇರುವಂತಹ full H D plus three D curved AMOLED one twenty ನ ರಿಫ್ರೆಶ್ ರೇಟ್ ಒಂದಿಗೆ ಇದು ಕೂಡ ಎಚ್ ಡಿ ಆರ್ ಟೆನ್ ಅಲ್ಲಿ ನೀವು ಯಾವುದೇ ಯೂಟ್ಯೂಬ್ ವಿಡಿಯೋಗಳು ನೋಡ್ಕೋಬಹುದು, ನೆಟ್ಫ್ಲಿಕ್ಸ್ ಇರುವಂತಹ ವಿಡಿಯೋಸ್ಗಳು ನೋಡ್ಕೋಬಹುದು. ಇಷ್ಟಲ್ಲದೆ ಟೆನ್ ಬಿಟ್ ಡಿಸ್ಪ್ಲೇ ಮತ್ತು ಒನ್ ಬಿಲಿಯನ್ ಕಲರ್ಸ್ ಇಂದ ಇರುವಂತಹ ಔಟ್ಡೋರ್ ನಿಮಗೆ ನಾಲ್ಕು ಸಾವಿರದ ಐದುನೂರು ಒಂದಿಗೆ ಹೆವಿ ಬ್ರೈಟ್ನೆಸ್ ಸಿಗುತ್ತೆ. ನೀವು ಕಲರ್ಫುಲ್ ವಿಡಿಯೋಗಳು ನೋಡ್ಕೋಬಹುದು. ಇಂಡೋರ್ ಇರುವಂತಹ ಕಲರ್ ಎಕ್ಸ್ಪೀರಿಯನ್ಸ್ ಆಗಿರಲಿ, ವಿವಿಂಗ್ ಆಂಗಲ್ಸ್ಗಳಾಗಲಿ ನಿಜವಾಗ್ಲೂ ಸಖತ್ ಕ್ವಾಲಿಟಿ ಇದೆ. ಜೊತೆಗೆ ಡುವಲ್ ಸ್ಟೀರಿಯೋ ಸ್ಪೀಕರ್ಸ್ ಅದು three hundred percent volume boost feature ನ ಕೂಡ ಕೊಡ್ತಿದ್ದಾರೆ. ಒಂದ್ಸರ್ತಿ ಇರುವಂತಹ ಆಡಿಯೋ ಎಕ್ಸ್ಪೀರಿಯನ್ಸ್ ತೋರಿಸ್ತೀನಿ, ಕೇಳಿಸ್ಕೊಳ್ಳಿ. ಟ್ರಸ್ಟ್ ಮೀ, ಈಗ ಅಲ್ಲಿ ತುಂಬಾ ಸಾಂಗ್ಸ್ ಗಳಲ್ಲಿ ಕೇಳ್ಕೊಂಡಿದ್ರಿ ಅಂತ ಬೇಸ್ ಕ್ವಾಲಿಟಿ ಮತ್ತು ಲೌಡ್ನೆಸ್ ನಿಜವಾಗ್ಲೂ ಸಖತ್ತಾಗಿದೆ. ಬಟ್ ಇಲ್ಲಿ ಈ three hundred percent volume boost ಎಲ್ಲ ಇದು ಸ್ವಲ್ಪ ಗಿಮಿಕ್ ಅಷ್ಟೇ. ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ರು ಅದೇ ಆಡಿಯೋ ಸಿಗ್ತಿತ್ತಲ್ವಾ. ತ್ರೀ ಹಂಡ್ರೆಡ್ ಅಂದ್ರೆ ಏನು, ಇಲ್ಲಿ ತುಂಬಾ ಜಾಸ್ತಿ ಮತ್ತೆ ಏನಾದ್ರು ಬೇರೆ ಎಕ್ಸ್ಟ್ರಾ ಸ್ಪೀಕರ್ ಇದೆಯಾ? ಸೊ ಆ ರೀತಿ ಯಾವುದೇ ಇಲ್ಲ. ಇರುವಂಥ ಆಡಿಯೋ ಕ್ವಾಲಿಟಿ ಚೆನ್ನಾಗಿದೆ, ನಾನು ಹ್ಯಾಪಿ ಇದ್ದೀನಿ. ನೆಕ್ಸ್ಟ್ ಈ ಫೋನ್ ಪರ್ಫಾರ್ಮೆನ್ಸ್ ಅಲ್ಲಿ ಕೂಡ ಅಷ್ಟೇ ಫೋರ್ ಎನ್ ಎಮ್ ನ latest Snapdragon seven Gen three chipset ನ ಕೊಡ್ತಾ ಇದ್ದಾರೆ. ಸೊ ಇದನ್ನ ನಾನು ಆಲ್ರೆಡಿ ತುಂಬಾ ಟೆಸ್ಟ್ ಮಾಡಿದ್ದೀನಿ. ಇದರಲ್ಲಿ ಬಂದ ತಕ್ಷಣ ಅಂತೂ ಸ್ಕೋರ್ ಟೆಸ್ಟ್ ಮಾಡಿದೆ, ಎಂಟು ಲಕ್ಷ ಇಪ್ಪತ್ತೆಂಟು ಸಾವಿರದ ಥರ ರ್ಯಾಂಕಿಂಗ್ ಬಂತು. ಸಿ ಪಿ ತೋಡಲ್ಲಿ ಕೂಡ ಒಳ್ಳೆ ಅವರೇಜ್ ನಾವು ಇಲ್ಲಿ ಪರ್ಫಾರ್ಮೆನ್ಸ್ನ ನೋಡ್ತಾ ಇದ್ವಿ. ಬಾಕಿ ಇರುವಂಥ ಆ್ಯಪ್ ಓಪನಿಂಗ್ ಪರ್ಫಾರ್ಮೆನ್ಸ್ ಮತ್ತು ಡೇಟಾ ಯೂಸೇಜಲ್ಲಿ ತುಂಬ ಸ್ಮೂತ್ ಆಗಿರುವಂಥ ಎಕ್ಸ್ಪೀರಿಯನ್ಸ್ ಇದೆ. ನೀವು ಆ್ಯಪ್ ಓಪನಿಂಗ್ ಮಾಡಬೇಕಾದ್ರೆ ಮತ್ತು ಮಲ್ಟಿ ಟಾಸ್ಕಿಂಗ್ ಮಾಡಬೇಕಾದ್ರೆ ನಿಜವಾಗ್ಲೂ ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು. ಆದರೆ ಮೇನ್ ಮ್ಯಾಟರ್ ಇಂತ ಗೇಮಿಂಗ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಕೇಳಿದ್ರೆ, ವಿಶೇಷವಾಗಿ ವಿವೋ ಬೇರೆ ಸೀರೀಸಲ್ಲಿ ಯಾವುದೇ ಫೋನ್ಸ್ಗಳು ಲಾಂಚ್ ಮಾಡಿದ್ರು ಪರ್ಫಾರ್ಮೆನ್ಸಲ್ಲಿ ಜಾಸ್ತಿ ಫೋಕಸ್ ಮಾಡಲ್ಲ. ಬಟ್ ಸ್ಪೆಷಲಿ ಟಿ ಸೀರೀಸಲ್ಲಿ ಇವರು ಆಲ್ರೌಂಡರ್ ಒಳ್ಳೆ ಸ್ಪೆಸಿಫಿಕೇಶನ್ ತೊಗೊಂಬಂದಿರ್ತಾರೆ. ಸೊ ಇದರಲ್ಲಿ ನಾನು ಒಳ್ಳೆ ಗೇಮಿಂಗ್ ಎಕ್ಸ್ಪೀರಿಯನ್ಸ್ನ ಕಂಡಿದ್ದೀನಿ. ಬಿ ಜಿ ಎಮ್ ಎಲ್ ಆಟ ಆಡಬೇಕಾದ್ರೆ, ನಾರ್ಮಲಿ ಟಿ ಡಿ ಎಮ್ ಗೇಮ್ ಆಟ ಆಡಬೇಕಾದ್ರೆ ಇಲ್ಲಿ up to fifty five sixty F P S ತನಕ ಒಳ್ಳೆ ಗೇಮ್ ಪ್ಲೇ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಜೊತೆಗೆ ನೀವು ಲಾಂಗ್ ಟೈಮ್ ಗೇಮ್ ಪ್ಲೇ ಆಟ ಆಡ್ತಿದ್ರೆ ಅಂದರೆ ಸ್ವಲ್ಪ ಇಲ್ಲಿ ಬಿಸಿ ಆಗುತ್ತೆ. ಬಟ್ ಹೆವಿ ಅಂದರೆ ಹೆವಿ ಬಿಸಿ ಆಗಲ್ಲ. ನಾನು ಜಾಸ್ತಿ ಇದರಲ್ಲಿ ಒಂದು ಗಂಟೆ ಕಂಟಿನ್ಯೂಸ್ ಗೇಮ್ ಪ್ಲೇ ಆಟ ಆಡ್ಕೊಂಡಾಗ ಹತ್ತೊಂಬತ್ತರಿಂದ ಇಪ್ಪತ್ತು ಪರ್ಸೆಂಟ್ ಇನ್ಸ್ಟೆಂಟ್ಲಿ ಬ್ಯಾಟ್ರಿ ಡೌನ್ ಆಗುತ್ತೆ. ಇದನ್ನು ದೊಡ್ಡ ವಿಚಾರ ಅಂತ ನಾರ್ಮಲ್ ಅಂತ ಹಾಕೋಬಹುದು. ಮತ್ತು ಬಿಸಿನಲ್ಲಿ ಕೂಡ ಟೆಂಪ್ರೇಚರ್ ನೀವು ಮೂವತ್ತೇಳು ಮೂವತ್ತೆಂಟು ಥರ ಇದು ನಾರ್ಮಲ್ ಒಂದು ಗಂಟೆ ಗೇಮ್ ಪ್ಲೇನಲ್ಲಿ ಬಿಸಿ ಆಗುತ್ತೆ. ಇದೇನು ದೊಡ್ಡ ವಿಷಯ ಅಲ್ಲ, ಎಲ್ಲ ಫೋನ್ಸ್ಗಳಲ್ಲಿ ಈ ರೀತಿಯಾಗಿರುವಂಥ ಟೆಂಪ್ರೇಚರ್ನ ಕಂಡೇ ಕಾಣ್ತೀವಿ. ಜೊತೆಗೆ ಇದರಲ್ಲಿ ಫೋರ್ ಡಿ ವೈಬ್ರೇಷನ್ ಆಗಿರಲಿ ಮತ್ತು ಟೂ ಹಂಡ್ರೆಡ್ ಹರ್ಟ್ಸ್ನ ಈ ಟಚ್ ಸ್ಯಾಂಪ್ಲಿಂಗ್ ರೇಟೊಂದಿಗೆ ಇಲ್ಲಿ ಮೂರು ಸಾವಿರ ಎಮ್ ಎಮ್ನ ಈ ಲಿಕ್ವಿಡ್ ಕೂಲಿಂಗ್ ಸಿಸ್ಟಮ್ನ ಕೊಡ್ತಾ ಇದ್ದಾರೆ. ಇಲ್ಲಿ ಯಾವುದೇ ಜಾಸ್ತಿ ಟೆಂಪ್ರೇಚರ್ ಆಗಕ್ಕೆ ಸ್ಟಾರ್ಟ್ ಆಯ್ತಪ್ಪ ಅಂತಂದ್ರೆ ಈ ಲಿಕ್ವಿಡ್ ಕೂಲಿಂಗ್ ಚೇಂಬರ್ ಏನಿದೆ ಇದು ನಿಜವಾಗ್ಲೂ ಒಳ್ಳೆ ಕೆಲಸ ಮಾಡ್ತಿದೆ. ಅದರ್ವೈಸ್ ವಿವೋನವರ ಬೇರೆ ಫೋನ್ಸ್ಗಳಿಗೆ ನಾನು ಟಿ ಸೀರೀಸ್ ಕಂಪೇರ್ ಮಾಡಿದ್ರೆ ನಾನು ಟಿ ಸೀರೀಸಲ್ಲಿ ಬೆಟರ್ ಎಕ್ಸ್ಪೀರಿಯನ್ಸ್ನ ಕಾಣ್ತಿದ್ದೀನಿ. ನೆಕ್ಸ್ಟ್ ಈ ಫೋನ್ ಇಂತ ಸಾಫ್ಟ್ವೇರ್ ಸ್ಟೋರೇಜ್ ಮತ್ತು ರ್ಯಾಮ್ ಮ್ಯಾನೇಜ್ಮೆಂಟ್ ಎಲ್ಲ ಹೇಗಿದೆ ಅಂತ ಕೇಳಿದ್ರೆ, ಎಸ್ ಅದರಲ್ಲಿ ನಿಮಗೆ ಎರಡು ಮೂರು ರ್ಯಾಮ್ ಆಪ್ಷನ್ಸ್ನ ಕೊಡ್ತಾ ಇದ್ದಾರೆ. L P D D R four X RAM ಒಂದಿಗೆ U F S two point two ಕೊಡ್ತಾ ಇದ್ದಾರೆ. ಇಲ್ಲಿ ಟೂ ಪಾಯಿಂಟ್ ತ್ರೀ ಕೊಟ್ಟಿದ್ರೆ ಈ ಪ್ರೈಸಲ್ಲಿ ಸಖತ್ತಾಗಿರ್ತಿತ್ತು. ಮತ್ತು ತ್ರೀ ಪಾಯಿಂಟ್ ಒನ್ ಈಗ ಆಲ್ರೆಡಿ ಬೇರೆ ಬೇರೆ ಎಲ್ಲ ಬ್ರ್ಯಾಂಡ್ಸ್ಗಳು ಕೊಡ್ತಾರೆ. ರಿಯಲ್ಮಿ ಹೊಸ ಈ ಥರ್ಟೀನ್ ಪ್ಲಸ್ ಏನಿದೆ ಅದ್ರಲ್ಲಿ ತ್ರೀ ಪಾಯಿಂಟ್ ಒನ್ ಕೊಡ್ತಾರೆ. ಇದು ಒಂದು ಕ್ರೇಜಿ ವಿಚಾರ. ಬಟ್ ಇಲ್ಲಿ ವಿವೋನವರು ಕೂಡ ಇದನ್ನ ಕೊಡ್ಬೋದಿತ್ತು. ಬಾಕಿ ನಿಮಗೆ ಇದರಲ್ಲಿ out of the box Android ಫೋರ್ಟೀನ್ಗೆ ಇವರ fun touch O S fourteen point one ಕೊಡ್ತಾ ಇದ್ದಾರೆ. ಬಟ್ ಇದರಲ್ಲಿ ನನಗೆ ಈ ಪ್ರೀ ಲೋಡೆಡ್ ಅಪ್ಲಿಕೇಶನ್ಸ್ ಬೇಜಾನ್ ಕಾಣಿಸುತ್ತೆ ಮತ್ತು ಈ ಹಾಟ್ ಗೇಮ್ಸ್, ಹಾಟ್ ಆ್ಯಪ್ಸ್ ಇದನ್ನಂತೂ ನಾರ್ಮಲಿ ಎಲ್ಲ ಫೋನ್ಸ್ಗಳು ಕೊಡ್ತಾನೆ ಇದ್ದಾರೆ. ಓಪೋನವ್ರು ಕೊಡ್ತಿದ್ದಾರೆ, ರಿಯಲ್ಮಿ ಅವ್ರು ಕೊಡ್ತಿದ್ದಾರೆ, ಮತ್ತು ಇವಾಗ ಸದ್ಯಕ್ಕೆ ಒನ್ ಪ್ಲಸ್ ಫೋನ್ಸ್ಗಳು ಕೂಡ ನೋಡ್ಕೊಂಡೆ. ಇವಾಗ ವಿವೋ ನೋಡ್ತಾ ಇದ್ರಿ, ಐಗೂ ನೋಡ್ತಾ ಇದ್ವಿ. ಸೊ ಬಜೆಟ್ ಕ್ಯಾಟಗಿರಿಲಿ ಓಕೆ ಗುರು, ಬಟ್ ಹದಿನೈದು ಹದಿನಾರು ಸಾವಿರ ರೂಪಾಯಿ ಮೇಲೆ ಏನೋ ಫೋನ್ಸ್ಗಳು ಬರುತ್ತೆ. ಇದರೆಲ್ಲ ಇದು ಸ್ವಲ್ಪ ಕ್ಲೀನಾಗಿ ಕೊಟ್ಟಿದ್ರೆ ಬ್ರ್ಯಾಂಡ್ ವ್ಯಾಲ್ಯೂ ಜಾಸ್ತಿ ಆಗುತ್ತೆ. ಬಟ್ ಇದನ್ನ ದುಡ್ಡಲ್ಲಿ ಮ್ಯಾನೇಜ್ಮೆಂಟ್ ಮಾಡೋಕ್ಕೂ ಯಾವ ರೀತಿ ಮಾಡ್ತಾರೆ ಗೊತ್ತಿಲ್ಲ. ಬಟ್ ಈ ಎಲ್ಲ ಬ್ರ್ಯಾಂಡ್ಸ್ಗಳು ಇದನ್ನೇ ಮಾಡ್ತಿದೆ. ಬಟ್ ನೀವು ಇದನ್ನ ಒಂದು ಕ್ಲಿಕ್ಕಲ್ಲಿ ಅನ್ಇನ್ಸ್ಟಾಲ್ ಕೂಡ ಮಾಡ್ಕೋಬೋದು ಮತ್ತು ಅದನ್ನ ಡಿಸೇಬಲ್ ಕೂಡ ಮಾಡ್ಕೋಬೋದು. ಇದು ಯಾವ ದೊಡ್ಡ ಟೆನ್ಷನ್ ಅಲ್ಲ, ಬಟ್ ನನಗಿದು ಇರಿಟೇಟ್ ಮಾಡುತ್ತೆ. ಇನ್ನು ನೆಕ್ಸ್ಟ್ ಈ ಫೋನಿಂದ ಮೇನ್ ಪಾರ್ಟ್ ಹೋದ್ವಿ ಅಂದ್ರೆ ಇದ್ರಂತ ಕ್ಯಾಮ್ರಾ ಫಿಫ್ಟಿ ಮೆಗಾ ಪಿಕ್ಸೆಲ್ನ Sony I M X double eight two sensor ಮತ್ತು ಎಂಟು ಮೆಗಾ ಪಿಕ್ಸೆಲ್ ಅಲ್ಟ್ರಾ ಮತ್ತು ಫ್ರಂಟಲ್ಲಿ ಹದಿನಾರು ಮೆಗಾ ಪಿಕ್ಸೆಲ್ನ ಸೆಲ್ಫಿ ಶೂಟ್ ಕೊಡ್ತಿದ್ದಾರೆ. ಟ್ರಸ್ಟ್ ಮೀ, ಇದರಲ್ಲಿ ತುಂಬ ಫೋಟೋಸ್ಗಳನ್ನ ತೆಗೆದಿದ್ದೀರಿ. ಸೊ ಇಲ್ಲಿ ಫೋಟೋ ಎಕ್ಸಾಂಪಲ್ ನೋಡ್ಕೋಬಹುದು ಸ್ಕ್ರೀನ್ ಮೇಲೆ. ಸೊ ಇರುವಂಥ ಕ್ಲಾರಿಟಿ ಆಗಿರಲಿ, ಕಲರ್ಸ್ಗಳಾಗಿರಲಿ ಡೇನಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಇವನ್ ನೀವು ಫೇಸಸ್ಗೆ ಹೋದ್ವಿ ಅಂತಂದ್ರೆ ಇಲ್ಲಿ ಕೂಡ ಸ್ಕಿನ್ ಟೋನ್ ತುಂಬ ಚೆನ್ನಾಗಿ ಪ್ರೊಸೆಸ್ ಮಾಡುತ್ತೆ ಮತ್ತು ಫೋಟೋಸ್ ತೆಗೆದ ತಕ್ಷಣ ಇಮೇಜ್ ಪ್ರೊಸೆಸಿಂಗ್ ಕೂಡ ತುಂಬ ಕ್ವಿಕ್ ಆಗುತ್ತೆ ಮತ್ತು ಇನ್ಸ್ಟೆಂಟ್ಲಿ ಒಳ್ಳೆ ಕಲರ್ಸ್ಗಳನ್ನ ತೊಗೊಂಡ್ಬರುತ್ತೆ. ಕೆಲವೊಂದು ಟೈಮ್ ತುಂಬ ವೈಟ್ ವೈಟ್ ಫೀಲ್ ಕೊಡುತ್ತೆ ಮತ್ತು ಇಂಡೋರ್ ಫೋಟೋಗಳು ಕೂಡ ಚೆನ್ನಾಗಿ ಬರುತ್ತೆ ಮತ್ತು ಕತ್ಲೆ ಇದ್ರೂ ಕೂಡ ತುಂಬ ಬೆಳಕನ್ನು ತೊಗೊಂಡು ಬರುತ್ತೆ. ನೈಟಲ್ಲಿ ಕೂಡ ತುಂಬ ಒಳ್ಳೆ ಫೋಟೋಗ್ರಫಿನ ಮಾಡ್ಕೋಬಹುದು. ಜೊತೆಗೆ ಇರುವಂಥ ಅಲ್ಟ್ರಾ ವೈಡ್ ಏನಿದೆ ಇದು ಅಷ್ಟೊಂದು ಕ್ವಾಲಿಟಿ ಫೋಟೋಸ್ಗಳನ್ನ ತೊಗೊಂಡು ಬರಲ್ಲ, ಬಟ್ ಒಂದು ಲೆವೆಲ್ ಫೋಟೋಸ್ಗಳನ್ನ ವೈಡ್ ರೇಂಜ್ಗೆ ಕವರ್ ಮಾಡುತ್ತೆ. ಬಾಕಿ ಫ್ರಂಟಲ್ಲಿ ಹದಿನಾರು ಮೆಗಾ ಪಿಕ್ಸೆಲ್ ಶೂಟರ್ ಇದೆ. ಸೊ ಇಲ್ಲಿ ಸ್ವಲ್ಪ ಇನ್ನೂ ಬೆಟರ್ ಕ್ವಾಲಿಟಿ ಎಕ್ಸ್ಪೆಕ್ಟೇಷನ್ಸ್ನ ಇಟ್ಕೋತಿದೆ. ಇಲ್ಲಿ ತುಂಬ ವೈಟ್ ವೈಟ್ ಫೀಲ್ ಆಗಿರುವಂಥ ಫೋಟೋಸ್ಗಳನ್ನ ಕೊಡುತ್ತೆ. ಬಟ್ ಇಂಡೋರ್ ಫೋಟೋಸ್ಗಳು ಚೆನ್ನಾಗಿ ಬರುತ್ತೆ ಮತ್ತು ಬೆಳಕಲ್ಲಿ ಕೆಲವೊಂದು ಟೈಮ್ ಒಳ್ಳೆ ಸ್ಯಾಚುರೇಷನ್ದಿಗೆ ನಾರ್ಮಲ್ ಪಿಕ್ಚರ್ ಕೊಡುತ್ತೆ. ಬಟ್ ವೈಟಿಶ್ ವೈಟಿಶ್ ಇದು ಇಷ್ಟ ಆಗಲ್ಲ. ಸೊ ಹೋಪ್ಫುಲಿ ಇದು ಸಾಫ್ಟ್ವೇರ್ ಅಪ್ಡೇಟ್ ಫಿಕ್ಸ್ ಮಾಡ್ಬೋದು ಅನ್ನೋ ಗೊತ್ತಿಲ್ಲ. ಬಟ್ ಇನ್ನೂ ಬೆಟರ್ ಕ್ವಾಲಿಟಿ ಫೋಟೋಸ್ಗಳನ್ನ ನಾನು ಸೆಲ್ಫಿನಲ್ಲಿ ಕೂಡ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ. ಇನ್ ವಿಡಿಯೋ ಕ್ವಾಲಿಟಿ ಹೋದ್ವಿ ಅಂತಂದರೆ ನಾನು ಇಲ್ಲಿ ಹ್ಯಾಪಿ ಮತ್ತು ಸ್ಯಾಟಿಸ್ಫಿಕೇಶನ್ ಅನಿಸ್ತಾನೆ ಇಲ್ಲ. ಇಲ್ಲಿ ಫ್ರಂಟಲ್ಲಿ ನೀವು ten eighty P thirty F S video ಮಾಡ್ಕೋಬೋದು, ತುಂಬ ಶೇಕ್ ಆಗುತ್ತೆ. ಈ ವಿಡಿಯೋ ಸ್ಯಾಂಪಲ್ನ ನೋಡಿ.
ಸೊ ಫ್ರೆಂಡ್ಸ್, ಈ ವಿಡಿಯೋ ಏನು ನೋಡ್ತಾ ಇದ್ರೆ ಇದು ten eighty P thirty F S ಎಲ್ಲ ರೆಕಾರ್ಡ್ ಆಗ್ತಾ ಇದೆ. ಸೊ ಸೇಮ್ ನಾನು iQOO Z nine S try ಮಾಡಿದ್ದೆ, ಸೇಮ್ ಅದೇ ಲೆನ್ಸ್ ಅದೇ ಕ್ಯಾಮ್ರಾ ಎಲ್ಲ ಅದನ್ನೇ ನೋಡ್ತಾ ಇದ್ವಿ. ಸೊ ಈ ರೀತಿಯಾದಂಥ ಕ್ವಾಲಿಟಿ ಸಿಗ್ತಾ ಇದೆ. ಸ್ಕಿನ್ ಟೋನು ನೀವು ಆ ವಿಡಿಯೋ ಕೂಡ ನೋಡಿಲ್ಲ ಅಂತಂದರೆ ಅದನ್ನೂ ಕೂಡ ಚೆಕ್ ಮಾಡಿ. ಸೊ ನಿಮಗೆ ಕಂಪ್ಯಾರಿಸನ್ ಎಲ್ಲೇ ಗೊತ್ತಾಗುತ್ತೆ.
ಇನ್ ರಿಯಲ್ ಕೂಡ ಅಷ್ಟೇ four K thirty F S record ಮಾಡುತ್ತೆ. ಈ ವಿಡಿಯೋ ಸ್ಯಾಂಪಲ್ನ ಕೂಡ ನೋಡಿ.
ಸೊ ಫ್ರೆಂಡ್ಸ್, ಈ ವಿಡಿಯೋ ಏನು ನೋಡ್ತಾ ಇದ್ರ, ಇದು S four K thirty F P S ಅಲ್ಲಿ ರೆಕಾರ್ಡ್ ಆಗ್ತಾ ಇದೆ.
ಸೊ ಎಸ್, ಇದರಂಥ ಸ್ಟೆಬಲೈಸೇಷನ್ ಕೂಡ ಓಕೆ, ಚೆನ್ನಾಗಿದೆ. ಬಾಕಿ ನಮ್ಮ ಫೇಸ್ ಎಲ್ಲ ತೋರಿಸೋದಾದರೆ ಈ ರೀತಿ ನಾನು ಸ್ವಲ್ಪ ಇವಾಗ ಬೆಳಕಿಗೆ ಅಪೋಸಿಟ್ ಇದ್ದೀನಿ. ಸೊ ಇವಾಗ ನೆರಳಲ್ಲಿ ಬರ್ತಾ ಇದ್ದೀನಿ. ಸೊ ಎಸ್, ಸ್ಕಿನ್ ಟೋನ ತುಂಬ ಚೆನ್ನಾಗಿ ಮ್ಯಾನೇಜ್ ಮಾಡುತ್ತೆ. ಬಟ್ ಸ್ಟೆಬಲೈಸೇಷನ್ ಆ ಮೂಮೆಂಟ್ಸ್ ಇಲ್ಲ ಅಂತ ಅನ್ಕೋತೀನಿ. ಬಟ್ ಫೋಕಸಿಂಗ್ ಮಾತ್ರ ಸಖತ್ತಾಗಿದೆ. ಸೊ ಎಸ್ ಅಂತ ವಿಡಿಯೋ ಕ್ವಾಲಿಟಿನಲ್ಲಿ ಸಿಕ್ಸ್ಟಿ ಎಫ್ ಎಸ್ ಕೊಡಿದರೆ ಈ ಪ್ರೈಸಲ್ಲಿ ಚೆನ್ನಾಗಿರ್ತಿತ್ತು. ಸೇಮ್ ಇದು ಕೂಡ iQOO Z nine S ಥರನೇ ಇದೆ. ಬಟ್ ನನಗಿಲ್ಲಿ ನಾನು ಕಂಫರ್ಟೇಬಲ್ ಆ ವಿಡಿಯೋನಲ್ಲಿ ಫೋಟೋ ಚೆನ್ನಾಗಿ ಬರುತ್ತೆ, but video okay okay.
Over all ಈ ಸ್ಮಾರ್ಟ್ಫೋನ್ ಅಂತ ಕ್ಯಾಮ್ರಾ ಈ ಬಜೆಟಲ್ಲಿ ನಿಜವಾಗ್ಲೂ ಒಳ್ಳೆ ಇಮೇಜ್ ಪ್ರೊಸೆಸ್ನೊಂದಿಗೆ ಒಳ್ಳೆ ಕ್ಯಾಮ್ರಾನ ಕೊಡ್ತಾ ಇದ್ದಾರೆ. ಬಟ್ ಇದರಂಥ ವಿಡಿಯೋ ಕ್ವಾಲಿಟಿಯಲ್ಲಿ ಇನ್ನೂ ಸ್ವಲ್ಪ ಬೆಟರ್ ಕ್ವಾಲಿಟಿನ ಕೊಡ್ಬೋದಿತ್ತು. ಆ ರೇಂಜ್ಗೆ ಹೈ ಕ್ವಾಲಿಟಿ ವಿಡಿಯೋಸ್ಗಳು ನನಗೆ ಕಾಣಿಸ್ತಾ ಇಲ್ಲ. ಸ್ಟೆಬಿಲೈಸೇಷನ್ ಚೆನ್ನಾಗಿಲ್ಲ. ಬಟ್ ಓಕೆ ಓಕೆ ಕ್ಯಾಮ್ರಾ ಅನ್ನೋದಕ್ಕಿಂತ ಎಷ್ಟು ಚೆನ್ನಾಗಿದೆ, but video quality okay okay. ಇನ್ನು ಕೊನೆಯದಾಗಿ ಈ ಸ್ಮಾರ್ಟ್ಫೋನ್ ಅಂತ ಅದ್ಭುತ ಪಾರ್ಟ್ ಮತ್ತು ನಾನು ಶಾಕಿಂಗ್ ಆಗಿದ್ದು ಈ ಫೋನ್ ಅಂತ ಬ್ಯಾಟ್ರಿ ಒಂದಿಗೆ just seven point four nine M M thickness ಇದ್ರು ಕೂಡ ಐದೂವರೆ ಸಾವಿರ ಎಂ ಎಚ್ ಬ್ಯಾಟ್ರಿನ ಕೊಡ್ತಾ ಇದ್ದಾರೆ. ವಿತ್ ಎಂಬತ್ತು ವ್ಯಾಟ್ನ ಪವರ್ ವಿತ್ ಬಾಕ್ಸ್ ಒಂದಿಗೆ ಕೊಡ್ತಿದ್ದಾರೆ. ಸೊ ಈ ಸ್ಮಾರ್ಟ್ ಫೋನ್ ಸೂಪರ್ ಫಾಸ್ಟ್ ಆಗಿ ಚಾರ್ಜ್ ಆಗುತ್ತೆ ಮತ್ತು ಈ ಪ್ರೈಸ್ ರೇಂಜ್ ಅಲ್ಲಿ ಎಂಬತ್ತು ವ್ಯಾಟ್ನ ಪವರ್ ಮಾರ್ಕೆಟ್ಲಿ ಯಾರು ಕೊಡ್ತಾ ಇಲ್ಲ. ಬಟ್ ವಿವೋ ಮತ್ತು ಐಕೂನವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಹಾಗಾದ್ರೆ ಕೊನೆಯದಾಗಿ ಕನ್ಕ್ಲೂಷನ್ ಪಾರ್ಟ್ ನೀವು ಕೇಳ್ಬೋದು, ಗುರು ನಾನು ಇದಕ್ಕೆ ಎಷ್ಟು ಸಾವಿರ ರೂಪಾಯಿಗೆ ಲಾಂಚ್ ಆಗ್ಬೋದು, ಇದನ್ನ ನಾನು ಕೊಂಡ್ಕೋಬೋದಾ ಅಥವಾ iQOO Z nine S ಪ್ರೋನ ಕೊಂಡ್ಕೊಳ್ಳಿ? ಸೊ ಮೊದಲಾಗಿ ಕ್ಲಿಯರ್ ಆಗಿ ಇಷ್ಟಪಡ್ತಾ ಇದ್ದೀನಿ, iQOO Z nine S Pro ಮತ್ತು vivo T three pro ಎರಡು ಅಂತಮಲ ಅವಳಿ ಜವಳಿ ಬ್ರದರ್ಸ್ ಅಂತ ಹೇಳ್ಕೋಬಹುದು. ಸೊ ಏನ್ ಚೇಂಜಸ್ ಇಲ್ಲ, ಡಿಸೈನ್ ಮಾತ್ರ ಚೇಂಜಸ್ ಮಾಡಿದ್ರೆ. ಸೊ ನೀವು ಎರಡರಲ್ಲಿ ಯಾವುದೇ ಆಪ್ಷನ್ ಚೂಸ್ ಮಾಡ್ಕೊಂಡ್ರು ಬೆಟರ್ ಇರುತ್ತೆ. ಬಟ್ ಈ ಸ್ಮಾರ್ಟ್ ಫೋನ್ ಇದು ಆಫ್ಲೈನಲ್ಲಿ ಮತ್ತು ಆನ್ಲೈನಲ್ಲಿ ಎರಡೂ ಕಡೆ ಸಿಗುತ್ತೆ. ಇದು ಕೂಡ ಇಪ್ಪತ್ತೆರಡು ಸಾವಿರ ರೂಪಾಯಿಗೆ ಲಾಂಚ್ ಮಾಡಿದ್ರು ಅಂತಂದ್ರೆ ಎರಡರಲ್ಲಿ ಯಾವ್ದು ಬೇಕಾದ್ರೂ ತೊಗೊಳ್ಬೋದು. ನೀವು ಆಫ್ಲೈನ್ ಸರ್ವಿಸ್ ಚೆನ್ನಾಗಿ ಬೇಕು ಅಂತಂದರೆ ನೀವು ಆಫ್ಲೈನ್ ಅಂಗಡಿನಲ್ಲಿ ವಿವೋ ಟಿ ತ್ರೀನ ತೊಗೊಳ್ಳಿ. ಆನ್ಲೈನ್ ಬೇಕಪ್ಪ ಅಂದರೆ ನೀವು iQOO Z nine S ಪ್ರೋನ ತೊಗೋಬೋದು. ಅದ್ರ ಈ ಫೋನ ಬೆಲೆ ಸ್ವಲ್ಪ ಜಾಸ್ತಿ ಅಂದರೂ ಕೂಡ ಐದುನೂರು ರೂಪಾಯಿ ಆಗಲಿ, ಆರುನೂರು ಆಗಲಿ ಅಥವಾ ಸಾವಿರ ಆಗಲಿ, ಇದನ್ನು ತೊಗೊಳಕ್ಕೆ ಹೋಗ್ಬೇಡಿ. iQOO Z nine S ಪ್ರೋನೇ ತೊಗೊಳ್ಳಿ. ಬಟ್ ಏನು ಚೇಂಜಸ್ಸೇ ಇಲ್ಲ, ಹೆಂಗಂತ ಸಜೆಸ್ಟ್ ಮಾಡಿ ನಾನು. ಅದರ್ವೈಸ್ ಇದು ಒಳ್ಳೆ ಕ್ಯಾಮ್ರಾ ಇದೆ, ಒಳ್ಳೆ ಬ್ಯಾಟ್ರಿ ಕೊಡ್ತಾ ಇದ್ದಾರೆ, ಒಳ್ಳೆ ಡಿಸೈನ್ ಕೊಡ್ತಾ ಇದ್ದಾರೆ, ಪರ್ಫಾರ್ಮೆನ್ಸಲ್ಲಿ ಕೂಡ ಟಿ ಸೀರೀಸ್ ಚೆನ್ನಾಗಿದೆ. ಸೊ ಓವರಾಲ್ ನಾಲ್ಕು ಫೀಚರ್ಸ್ಗಳನ್ನ ಇದು ಕವರ್ ಮಾಡಿಕೊಂಡು ಒಂದು ಒಳ್ಳೆ ಕೆಲಸ ಮಾಡಿದೆ, ಒಂದು ಒಳ್ಳೆ ಫೋನ್ ಅಂತ ಕರಿಬೋದು. ಅದರ್ವೈಸ್ ನಿಮಗೆ ಇನ್ನೊಂದು ಎರಡು ಮೂರು ಸಾವಿರ ರೂಪಾಯಿ ಜಾಸ್ತಿ ಬಜೆಟ್ ಇದೆ ಅಂತಂದರೆ ನಿಮಗೆ ಮೋಟ್ರೋನ ಕೂಡ ಒಳ್ಳೆ ಆಪ್ಷನ್ಸ್ಗಳು ಸಿಗುತ್ತೆ. ಸೊ ಈ ಫೋನ್ನ ಬಗ್ಗೆ ಅಥವಾ ಈ ರೀಬ್ರ್ಯಾಂಡಿಂಗ್ ಮಾಡ್ತಾ ಇದೆ, ವಿವೋನೇ ಐಕು, ಐಕುನೇ ವಿವೋ, ರಿಯಲ್ಮಿನೇ ಒನ್ ಪ್ಲಸ್, ಒನ್ ಪ್ಲಸ್ನೇ ರಿಯಲ್ಮಿ, ಸೊ ಇದ್ರ ಬಗ್ಗೆ ಮಾರ್ಕೆಟ್ ನಿಮ್ಗೆ ಏನು ಅನಿಸ್ತಾ ಇದೆ? ರೆಡ್ಮಿನವ್ರು ಕೂಡ ಪೋಕೋನವ್ರು ಕೂಡ ಪ್ಯಾಡ್ಸ್ ತೊಗೊಂಡು ಬರ್ತಿದ್ರೆ ಎಲ್ಲ ಒಂದೇ ಗುರು, ಯಾಕೆ ಈ ರೀತಿ ಆಗ್ತಿದೆ ಮಾರ್ಕೆಟಲ್ಲಿ ಒಂದು ಅರ್ಥನ ಆಗ್ತಿಲ್ಲ. ಬಟ್ ಇದ್ರ ಒಪಿನಿಯನ್ ನಿಮ್ಗೆ ಏನು ಅನಿಸುತ್ತೆ? ಈ ರೀಬ್ರ್ಯಾಂಡಿಂಗ್ ಸರಿಯಾಗಿದೆಯಾ, ಇದನ್ನ ಮಾಡಬೇಕಾ ಬೇಡವಾ, ಬ್ರ್ಯಾಂಡ್ಸ್ಗಳ ಬಗ್ಗೆ ನಿಮ್ಗೆ ಅನಿಸುತ್ತೆ? ಕೆಳಗಡೆ ಕಮೆಂಟ್ ಮಾಡಬೇಕು. ಸಿಗೋಣಂತೆ ಮತ್ತೆ ಇನ್ನೊಂದು ಇಂಟ್ರೆಸ್ಟಿಂಗ್ ಮತ್ತು ಆನೆಸ್ಟ್ ರಿವ್ಯೂ ಒಂದಿಗೆ. ಅಲ್ಲಿ ಗೈಸ್, ನೆಕ್ಸ್ಟ್ ಒನ್. ನಮಸ್ಕಾರ.